Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ನಮ್ಮ ಪಕ್ಕದ ದೇಶ Pakistan ಮತ್ತೆ ತನ್ನ ದುರ್ಬುದ್ಧಿಯನ್ನು ತೋರಿಸಲು ಪ್ರಾರಂಭಿಸಿದೆ. ಆದರೆ ಈ ಬಾರಿ Pakistan ಕೆಲವು ಹೊಸ ಸ್ಟ್ರಾಟಜಿಯನ್ನ ಮಾಡ್ಕೊಂಡಿದೆ. ಅದು ಯಾವುದು ಅಂತ ಅಂದ್ರೆ, ಈ ಬಾರಿ Pakistan ಕಾಶ್ಮೀರದ ಮೇಲೆ ಟಾರ್ಗೆಟ್ ಮಾಡ್ತಾ ಇಲ್ಲ. ತನ್ನ ಟಾರ್ಗೆಟ್ ಅನ್ನ ಈ ಬಾರಿ ಜಮ್ಮುಗೆ ಶಿಫ್ಟ್ ಮಾಡಿದೆ. ಇನ್ನೊಂದು ಶಾಕಿಂಗ್ ವಿಷಯ ಅಂತ ಅಂದ್ರೆ, ಜಮ್ಮು ಕಾಶ್ಮೀರದಲ್ಲಿ ಉಗ್ರರ ಅಟ್ಟಹಾಸದ ಹಿಂದೆ China ಕೈ ಚಳಕ ಇದೆ, China ಡಬಲ್ ಗೇಮ್ ಆಡ್ತಾ ಇದೆ ಅನ್ನುವಂತಹ ಮಾಹಿತಿ ಕೂಡ ಹೊರಬರ್ತಾ ಇದೆ. ಈ ಮಾಹಿತಿ ಹೊರಬರ್ತಾ ಇದ್ದಂತೆ ಮೋದಿಯವರು ಇದನ್ನ ಹಿಮ್ಮೆಟ್ಟಿಸಲು ಹೊಸ ಪ್ಲಾನ್ ಕೂಡ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಕಾಶ್ಮೀರದಲ್ಲಿ ತಣ್ಣಗಿದ್ದಂತಹ ಭಯೋತ್ಪಾದನೆ ಜಮ್ಮುವಿನಲ್ಲಿ ಚಿಗುರಿದ್ದು ಹೇಗೆ? ಪುನಃ ಬಾಲ ಬಿಚ್ಚುತ್ತಾ ಇದೆಯಾ Pakistan ದ ISI ಅನ್ನುವಂತಹ ಭಯ ಕೂಡ ಪ್ರಾರಂಭವಾಗಿದೆ. ಹಾಗಾಗಿ ಇವತ್ ನಾವು China ಪಾಕ್ ಸೇರ್ಕೊಂಡು ಏನ್ ಮಾಡ್ತಾ ಇದೆ, ಮೋದಿ ಯಾವ ಕ್ರಮ ಕೈಗೊಳ್ತಾರೆ, ಹಾಗೆ ಪಾಕ್ ಗುರಿ ಜಮ್ಮುವಿಗೆ ಯಾಕೆ ಶಿಫ್ಟ್ ಆಯ್ತು ನೋಡೋಣ. ಮೊದಲಿಗೆ ಕಾಶ್ಮೀರದಿಂದ ಜಮ್ಮುವಿಗೆ ಉಗ್ರರ ಟಾರ್ಗೆಟ್ ಶಿಫ್ಟ್ ಆಗಿದ್ದು ಹೇಗೆ, ಯಾಕಾಯ್ತು, ಇಲ್ಲಿ ಪದೇ ಪದೇ ದಾಳಿ ಯಾಕಾಗ್ತಾ ಇದೆ ನೋಡೋಣ. ಜಮ್ಮು ಕಾಶ್ಮೀರ ಸುಮಾರು 30 ವರ್ಷಗಳ ಕಾಲ ಉಗ್ರರ ಕಪಿಮುಷ್ಟಿಯಲ್ಲಿ ನರಳಿದೆ. ವೇದ ಪುರಾಣಗಳಲ್ಲೂ ಕೂಡ ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನ ಇದೆ. ಸ್ವತಃ ಸರಸ್ವತಿಯೇ ನೆಲೆಯೂರಿರುವಂತಹ ಆ ಪ್ರದೇಶದಲ್ಲಿ ಸರಿಸುಮಾರು 3 ದಶಕಗಳ ಕಾಲ ಅಕ್ಷರಶಃ ಅಟ್ಟಹಾಸ ಮೆರೆದಿತ್ತು. Pakistan ಪ್ರೊಡ್ಯೂಸ್ಡ್ ಟೆರರಿಸಂ, ಐತಿಹಾಸಿಕವಾಗಿ ಆಗಿರುವಂತಹ ತಪ್ಪುಗಳು, ದೂರದೃಷ್ಟಿ ಇಲ್ಲದಂತಹ ನಿರ್ಧಾರಗಳು. ಒಟ್ನಲ್ಲಿ ಕಾಶ್ಮೀರ ಕಣಿವೆಯಲ್ಲಿ ನಮ್ಮ ಸೈನಿಕರು, ಕಾಶ್ಮೀರಿ ಪಂಡಿತರು ನರಳಿದಂತೂ ನಿಜ. ಭಾರತ ಮತ್ತು Pakistan ಅಂತ ನಮ್ಮ ಅಖಂಡ ಭಾರತ ಎರಡು ಹೋಳಾದ್ಮೇಲೆ ಕಾಶ್ಮೀರಕ್ಕಾಗಿ ದೊಡ್ಡ ಬಡಿದಾಟಗಳೇ ಆಗಿವೆ. ಒಂದು ಬೆಟ್ಟದ ಮೇಲಿನ ಹಿಡಿತಕ್ಕಾಗಿ ಸುದೀರ್ಘವಾದ ಭೀಕರವಾದ ಒಂದು ಯುದ್ಧವೇ ನಡೆದು ಹೋಗಿದೆ. ಕಳೆದ 75 ವರ್ಷಗಳಲ್ಲಿ ಕಾಶ್ಮೀರದಲ್ಲಿ ಬದಲಾವಣೆ ಆರಂಭವಾಗಿದೆ. ಒಂದ್ ಕಾಲದಲ್ಲಿ ಅಕ್ರಮ ಒಳನುಸುಳುವಿಕೆ, ಬಾಂಬ್ ಸ್ಫೋಟ, ಯೋಧರು ಮತ್ತು ಉಗ್ರರ ನಡುವಿನ ಗುಂಡಿನ ಕಾಳಗ, ಕಲ್ಲು ತೂರಾಟ ಇಂತಹ ವಿಷಯಗಳಿಗೆ ಹೆಚ್ಚು ಸುದ್ದಿಯಾಗ್ತಾ ಇದ್ದಂತಹ ಕಾಶ್ಮೀರ ಇದೀಗ ಬದಲಾವಣೆಯನ್ನ ಕಾಣ್ತಾ ಇದೆ. G20 ಶೃಂಗಸಭೆಯಂತಹ ಮಹತ್ವದ ಸಭೆಗಳು ಅಲ್ಲಿ ನಡೀತಾ ಇವೆ. ಜೋರ್ಸೆ ಬೋಲೋ ಆಜಾದಿ ಎಂಬ ಕೂಗುಗಳು ಮರೆಯಾಗಿ ಭಾರತ್ ಮಾತಾ ಕಿ ಜೈ ಎನ್ನುವಂತಹ ಘೋಷಣೆಗಳು ಕೇಳ್ತಾ ಇದೆ. ಇದಕ್ಕೆಲ್ಲ ಕಾರಣ ಏನು? ಇದಕ್ಕೆಲ್ಲ ಕಾರಣ ಜಮ್ಮು ಕಾಶ್ಮೀರ ಮತ್ತು ಭಾರತವನ್ನ ವಿಭಜಿಸ್ತಾ ಇದ್ದಿದ್ದಂತಹ ಆರ್ಟಿಕಲ್ 370. ಯಾವಾಗ ಜಮ್ಮು ಕಾಶ್ಮೀರದಿಂದ ಆರ್ಟಿಕಲ್ 370ನ ತೆಗೆದು ಹಾಕಲಾಯಿತೋ, ಜಮ್ಮು ಕಾಶ್ಮೀರ ಯಾವತ್ತಿಗೂ ಭಾರತದ ಒಂದು ಅವಿಭಾಜ್ಯ ಅಂಗವಾಗಿ ಅಧಿಕೃತವಾಗಿ ಸೇರಿಕೊಳ್ತೋ ಅಂದಿನಿಂದ ಉಗ್ರರ ಕಾಟ ನಿಧಾನಕ್ಕೆ ಕಡಿಮೆ ಆಗ್ತಾ ಹೋಯಿತು. ನಯಾ ಕಾಶ್ಮೀರ್ ಎಂಬ ಭಾರತ ಸರ್ಕಾರದ ಘೋಷಣೆ ಅಲ್ಲಿ ಅಕ್ಷರಶಃ ಕಾರ್ಯಗತಗೊಳ್ತು. ಜಮ್ಮು ಕಾಶ್ಮೀರವನ್ನ ಎರಡು ಭಾಗ ಮಾಡಿ ಒಂದು ಜಮ್ಮು ಕಾಶ್ಮೀರ ಮತ್ತೊಂದು ಲಡಾಖ್ ಎಂಬ ಎರಡು ಕೇಂದ್ರಾಡಳಿತ ಪ್ರದೇಶಗಳು ಜಾರಿಗೆ ಬಂದವು. ಸೇನಾಪಡೆ ಆ ಉಗ್ರರ ಅಟ್ಟಹಾಸವನ್ನ ಮೆಟ್ಟಿ ಒಂದ್ ಹಂತಕ್ಕೆ ಈ ಎರಡು ಕೇಂದ್ರಾಡಳಿತ ಪ್ರದೇಶದಲ್ಲಿ ಶಾಂತಿ ನೆಲೆಸುವಂತೆ ಮಾಡಿದ್ವು. ಅವರ ಬಂದೂಕಿನ ಟಾರ್ಗೆಟ್ ಬೇರೆ ಕಡೆಗೆ ಬಿದ್ದಿದೆ. ಕಳೆದ ಕೆಲವು ತಿಂಗಳುಗಳ ವರದಿಯನ್ನ ನೋಡಿದ್ರೆ ಕಾಶ್ಮೀರ ಹೆಚ್ಚು ಕಡಿಮೆ ಶಾಂತವಾಗಿಯೇ ಇದೆ. ಆದ್ರೆ ಜಮ್ಮುವಿನಲ್ಲಿ ಉಗ್ರರ ಬಂದೂಕಿನ ಹಾಗೂ ಬಾಂಬ್ಗಳ ಭಯಂಕರ ಶಬ್ದ ಕೇಳಿ ಬರ್ತಾ ಇವೆ. ಕತುವಾದಲ್ಲಿ ಸೇನೆಯ ವಾಹನದ ಮೇಲೆ ಪಾಕ್ ಉಗ್ರರು ಹಠಾತ್ ದಾಳಿ ಮಾಡಿದ್ರು. ಅದಾದ ಕೆಲವೇ ದಿನಗಳ ಬಳಿಕ ಕಾಶ್ಮೀರದ ಕುಲ್ಗಾಮ್ ಜಿಲ್ಲೆಯಲ್ಲಿ ನಡೆದಂತಹ ಉಗ್ರರು ಮತ್ತು ಸೇನೆ ನಡುವಿನ ಗುಂಡಿನ ಚಕಮಕಿಯಲ್ಲಿ 6 ಉಗ್ರರು ಸತ್ತು ಹೋದ್ರು. ನಮ್ಮ ಹೆಮ್ಮೆಯ ಇಬ್ಬರು ಸೈನಿಕರು ಹುತಾತ್ಮರಾದ್ರು. ಅದಕ್ಕಿಂತ ಭೀಕರವಾದದ್ದು ಅಂತ ಅಂದ್ರೆ ವೈಷ್ಣವೋ ದೇವಿ ಯಾತ್ರಾರ್ಥಿಗಳ ಮೇಲೆ ನಡೆದಂತಹ ದಾಳಿಯಲ್ಲಿ ಸುಮಾರು 9 ಜನ ಯಾತ್ರಾರ್ಥಿಗಳು ಸಾವಿಗೀಡಾದ್ರು. ಹಾಗಿದ್ರೆ ಯಾಕೆ ಜಮ್ಮು ಪದೇ ಪದೇ ಉಗ್ರರ ದಾಳಿಗೆ ಅಂದ್ರೆ ಟಾರ್ಗೆಟ್ ಆಗ್ತಾ ಇದೆ? ಕಾಶ್ಮೀರದಿಂದ ಕಾಲ್ಕಿತ್ತಂತಹ ಉಗ್ರರು ಜಮ್ಮುವನ್ನ ಯಾಕೆ ಗುರಿಯಾಗಿಸ್ಕೊಂಡಿದ್ದಾರೆ ಅಂತ ಅಂದ್ರೆ ಅದಕ್ಕೆ ಉತ್ತರ ಒಂದೇ. ಕಾಶ್ಮೀರದಲ್ಲಿ ನಡೆಯುವಂತಹ ಪ್ರತಿ ದಾಳಿಗೂ ಅಲ್ಲಿ ಕೌಂಟರ್ ಅಟ್ಯಾಕ್ ಸೇನೆಯಿಂದ ನಡೀತಾ ಇದೆ. ಅಂದ್ರೆ ಅಲ್ಲಿ ಒಂದು ಸಣ್ಣ ದಾಳಿ ಉಗ್ರರು ಮಾಡಿದ್ರು ಅದಕ್ಕೆ 100ರಷ್ಟು ಅವರಿಗೆ ಪಾಠವನ್ನ ಕಲಿಸುವಂತಹ ಕೌಂಟರ್ ಅಟ್ಯಾಕ್ಗಳು ನಡೀತಾ ಇದೆ. ಒಳಕ್ಕೆ ನುಗ್ಗುವ ಮೊದಲೇ ಉಗ್ರರನ್ನ ಹೊಡೆದುರುಳಿಸ್ತಾ ಇದ್ದಾರೆ ಸೈನಿಕರು. ಹೀಗಾಗಿ ಈಗ ಜಮ್ಮುವಿನಲ್ಲಿ ತಮ್ಮ ಬೇರೆಯದೇ ಆಟವನ್ನ ಹೂಡಿದೆ ಉಗ್ರ ಕ್ರಿಮಿಗಳು. ಆದ್ರೆ ಇದೊಂದೇ ಕಾರಣ ಅಲ್ಲ, ಜಮ್ಮುವಿನ ಮೇಲೆ ಉಗ್ರರ ಕಣ್ಣು ಹಾಕಲು ಮತ್ತೊಂದು ಕಾರಣವಿದೆ. ಟೆರರಿಸಂ ಅನ್ನೋದು ಹೆಚ್ಚು ಕಡಿಮೆ ನೀರ್ ಇದ್ದ ಹಾಗೆ. ಅಡ್ಡಿ ಇಲ್ಲದೆ ಇದ್ರೆ, ಯಾರು ತಡೆ ಹಿಡಿದೇ ಇಲ್ಲದೆ ಇದ್ರೆ ಅದು ಸರಾಗವಾಗಿ ಹರಿದ್ಕೊಂಡು ಹೋಗ್ತಾನೆ ಇರುತ್ತೆ, ಎಲ್ಲೂ ಕೂಡ ಸ್ಟಾಪ್ ಆಗಲ್ಲ. ಅದರಂತೆ ಪುಲ್ವಾಮಾ ಘಟನೆಯ ಬಳಿಕ ಕಾಶ್ಮೀರದಲ್ಲಿ ಉಗ್ರವಾದ ಅನ್ನುವಂತಹ ಕಳೆಯನ್ನ ಭಾರತೀಯ ಸೇನೆ ಕತ್ತರಿಸಿ ಹಾಕಿದೆ. ಅದು ಅಲ್ಲದೆ ಆ ಮಟ್ಟದ ದೊಡ್ಡ ದಾಳಿಯನ್ನ ನಡೆಸುವಂತಹ ಶಕ್ತಿಯನ್ನ ಹಾಗೂ ನಡೆಸಲಿಕ್ಕೆ ಸಾಧ್ಯವಾಗುವಂತಹ ಮಾರ್ಗಗಳನ್ನ ಸಂಪೂರ್ಣವಾಗಿ Pakistan ದಿಂದ ಕಿತ್ತುಕೊಂಡಿದೆ ಗುಪ್ತಚರ ಇಲಾಖೆಗಳು. ಆದ್ರೆ ಜಮ್ಮು ಕಾಶ್ಮೀರದ ಮೇಲೆ Pakistan ಇಂದು ನಿನ್ನೆಯಿಂದ ಕಣ್ಣಿಟ್ಟಿಲ್ಲ. ಸುಮಾರು 7 ದಶಕ ಅಂದ್ರೆ 70 ವರ್ಷಗಳ ಕಾಲದಿಂದ ನಿರಂತರವಾಗಿ ಕಾಶ್ಮೀರವನ್ನ ತನ್ನ ವಶಕ್ಕೆ ಪಡೆಯಬೇಕು ಎಂಬ ಹಠದಲ್ಲಿ ಮೂರ್ ಮೂರು ಯುದ್ಧವನ್ನ ಮಾಡಿದೆ. ಕಳೆದ 3 ದಶಕಗಳಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಹೆಚ್ಚು ಕಡಿಮೆ ಉಗ್ರವಾದಿಗಳ, ಪ್ರತ್ಯೇಕತಾವಾದಿಗಳ ಹಾಗೂ ISIನ ಹಿಡಿತವೇ ಇತ್ತು. Pakistan ಭಯೋತ್ಪಾದನೆ ಎಂಬ ಕಸವನ್ನ ಅತ್ಯಂತ ಸಮೃದ್ಧವಾಗಿಯೇ ಕಾಶ್ಮೀರದಲ್ಲಿ ಬೆಳೆದಿತ್ತು. ಆದ್ರೆ ಪುಲ್ವಾಮಾ ದಾಳಿಯ ಬಳಿಕ ಅಲ್ಲಿನ ಚಿತ್ರಣವೇ ಬದಲಾಗಿ ಹೋಯಿತು. ಪುಲ್ವಾಮಾ ದಾಳಿ ಭಾರತಕ್ಕೆ ದೊಡ್ಡ ಏಟನ್ನ ಕೊಡುತ್ತೆ ಅಂತ ಹೇಳಿ Pakistan ಅನ್ಕೊಳ್ತು.
ಆದರೆ ಪುಲ್ವಾಮಾ ದಾಳಿ Pakistan ಕ್ಕೆ ತುಂಬಲಾರದ ನಷ್ಟವನ್ನ ಮಾಡ್ತು. ಭಾರತ ಅದರಿಂದ ಒಳ್ಳೆಯ ಪಾಠವನ್ನ ಕಲಿತು Pakistan ಕ್ಕೆ ಸರಿಯಾದ ಉತ್ತರವನ್ನೇ ಕೊಡ್ತು. ಭಯೋತ್ಪಾದಕರು ಅಂದ್ರೆ ಉಗ್ರರು ಒಂದು ದೀರ್ಘವಾಗಿ ಉಸಿರನ್ನ ಎಳೆದುಕೊಂಡ್ರು, ಆ ಶಬ್ದ ಬಂದ್ರೂ ಕೂಡ ಆ ಕಡೆಗೆ ಭಾರತೀಯ ಸೇನೆಯ ಗುಂಡು ಸಿಡಿಯತೊಡಗ್ತದೆ. ಜಮ್ಮು ಕಾಶ್ಮೀರಕ್ಕೆ ಶಾಪದಂತಿದ್ದಂತಹ ಕಳೆದ 7 ದಶಕಗಳಿಂದ ಆ ಪ್ರದೇಶವನ್ನು ನರಳಿಸಿದಂತಹ ಆರ್ಟಿಕಲ್ 370 ರದ್ದುಗೊಂಡಿದೆ. ಹೆಚ್ಚು ಕಡಿಮೆ ಕಾಶ್ಮೀರದ ಮೇಲಿದ್ದಂತಹ ಪ್ರತ್ಯೇಕತಾವಾದಿಗಳ ಭಯೋತ್ಪಾದನೆ ಸಂಘಟನೆಗಳ ಹಿಡಿತ ಸಂಪೂರ್ಣವಾಗಿ ತಪ್ಪಿ ಹೋಗಿದೆ. ಅದಕ್ಕೆ ಸ್ಪಷ್ಟ ಉದಾಹರಣೆಯಾಗಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಇದೇ ಕಾಶ್ಮೀರದಲ್ಲಿ ಪ್ರತ್ಯೇಕತಾವಾದಿಗಳನ್ನ ಅಲ್ಲಿನ ಮತದಾರರೇ ದೂರವಿಟ್ಟಿದ್ದು ಸಾಕ್ಷಿ. ಹೀಗಾಗಿ ಹೇಗಾದ್ರೂ ಮಾಡಿ ಮತ್ತೆ ಜಮ್ಮು ಕಾಶ್ಮೀರದಲ್ಲಿ ತನ್ನ ಹಿಡಿತವನ್ನ ಬಲಗೊಳಿಸುವಂತಹ ಉದ್ದೇಶದಲ್ಲಿ ISI Pakistan ಹಾಗೂ ಪ್ರತ್ಯೇಕತಾವಾದಿಗಳು ಇದ್ದಾರೆ. ಸಂಪೂರ್ಣವಾಗಿ ಭಯೋತ್ಪಾದನೆ ನಿಂತೇ ಹೋಗ್ಬಿಟ್ರೆ ತಾವು ಸೋಲು ಒಪ್ಪಿಕೊಂಡಂತೆ. ಹಾಗಾಗಿ ಉಗ್ರರು ಎಲ್ಲಿ ನಾವು ಅಟ್ಯಾಕ್ ಮಾಡಿದಾಗ ನಮ್ಗೆ ಕೌಂಟರ್ ಅಟ್ಯಾಕ್ ಕಡಿಮೆಯಾಗಿ ಬರುತ್ತೋ, ಎಲ್ಲಿ ಕ್ರಿಯೆಗೆ ಪ್ರತಿಕ್ರಿಯೆ ಕಡಿಮೆ ಬರ್ತಾ ಇದೆಯೋ ಆ ಕಡೆಗೆ ತಮ್ಮ ಬಂದೂಕಿನ ಬಾಂಬಿನ ಗುರಿಯನ್ನ ತಿರುಗಿಸಿದ್ದಾರೆ. ಈಗ ಕಾಶ್ಮೀರದಿಂದ ಜಮ್ಮುವಿನೆಡೆಗೆ ಉಗ್ರರ ಗುರಿ ಶಿಫ್ಟ್ ಆಗಿದೆ. ಈಗ ಭಾರತೀಯ ರಕ್ಷಣಾ ಮಂತ್ರಾಲಯವು ಇದರ ಬಗ್ಗೆ ತಿಳಿದುಕೊಂಡಿದೆ. ಸರಿಯಾಗಿ ಒಂದು ಪ್ಲಾನ್, ಉಗ್ರರು ಏನ್ ಮಾಡ್ತಾ ಇದ್ದಾರೆ ಅದರ ಬಗ್ಗೆ ಸರಿಯಾದ ಒಂದು ತಪಾಸಣೆಯನ್ನ ಮಾಡ್ತಾ ಇದ್ದಾರೆ, ಸ್ಟಡಿ ಮಾಡ್ತಾ ಇದ್ದಾರೆ. ಇನ್ನು ಜಮ್ಮುವಿನ ಕಡೆಗೆ ಸೇನಾ ಜಮಾವಣೆಯನ್ನ ಹೆಚ್ಚುಗೊಳಿಸಿದೆ. ಗುಪ್ತಚರ ಇಲಾಖೆಯು ಕೂಡ ಚುರುಕುಗೊಂಡಿದೆ. ಕಾಶ್ಮೀರದಂತೆ ಜಮ್ಮುವಿನಲ್ಲಿಯೂ ಕೂಡ ಉಗ್ರವಾದದ ಕಳೆಯನ್ನ ಸಂಪೂರ್ಣವಾಗಿ ಕತ್ತರಿಸಿ ಹಾಕಲು ಪ್ಲಾನ್ ಕೂಡ ರೆಡಿಯಾಗಿದೆ. ಈಗ ಜಮ್ಮು ಕಾಶ್ಮೀರದಲ್ಲಿ ಉಗ್ರರ ಅಟ್ಟಹಾಸದ ಹಿಂದೆ China ಡಬಲ್ ಗೇಮ್ ಆಡ್ತಾ ಇದೆಯಾ? ಇದರ ಕುರಿತು ನೋಡೋಣ. ಹಿಮಾಲಯದ ದುರ್ಗಮ ಪರ್ವತ ಶ್ರೇಣಿಗಳಲ್ಲಿ China ದ ಸೇನೆ ಭಾರತದ ಗಡಿಯ ಹತ್ತಿರವೇ ಕಾಲೋನಿಗಳನ್ನ, ಮಿಲಿಟರಿ ಕೇಂದ್ರಗಳನ್ನ ನಿರ್ಮಿಸುವ ಮೂಲಕ ಭಾರತದ ಗಡಿಯಲ್ಲಿ ವಾಸಿಸುವಂತಹ ಹಳ್ಳಿಗೆ ಸಮಸ್ಯೆಯನ್ನ ಉಂಟು ಮಾಡ್ತಾ ಇದೆ. ಇದಕ್ಕೆ ಪ್ರತಿಯಾಗಿ ಭಾರತ ಲಡಾಖ್ನಲ್ಲಿರುವಂತಹ ಪಾಂಗೋಂಗ್ ಸರೋವರ ಹಾಗೂ ಇತ್ಯಾದಿ ಕಡೆಗಳಲ್ಲಿ ಹೆಚ್ಚು ಹೆಚ್ಚು ಸೇನೆಯನ್ನ ಜಮಾವಣೆ ಮಾಡ್ತಾ ಇದೆ. ಇತ್ತ ಕಡೆಯಿಂದ ಭಾರತ ಸರ್ಕಾರ ಜಮ್ಮು ಕಾಶ್ಮೀರದ ಸೂಕ್ಷ್ಮ ಪ್ರದೇಶಗಳನ್ನ ಹೊರತುಪಡಿಸಿ ಮಿಕ್ಕೆಲ್ಲ ಕಡೆಗಳಿದ್ದಂತಹ ಸೇನಾ ತುಕಡಿಗಳನ್ನ ಕೊಂಡೊಯ್ದು ಗಲ್ವಾನ್ ಕಣಿವೆ ಹಾಗೂ ಪಾಂಗೋಂಗ್ ಸರೋವರದ ಕಡೆಗೆ ಜಮಾವಣೆ ಮಾಡ್ತಾ ಇದೆ. ಹಾಗೆ ಜಮ್ಮು ಕಾಶ್ಮೀರದ ಹಲವಾರು ಕಡೆಗಳಿಂದ ಸೇನೆಯನ್ನ ತೆರವು ಮಾಡಿರೋದು Pakistan ದ ಉಗ್ರವಾದಿಗಳಿಗೆ ಹೆಚ್ಚು ಅವಕಾಶವನ್ನ ಮಾಡಿಕೊಟ್ಟಿದೆ. ಹಾಗಾಗಿಯೇ ಕಾಶ್ಮೀರದಲ್ಲಿ ಇತ್ತೀಚೆಗೆ ಉಗ್ರವಾದಿ ಕೃತ್ಯಗಳು ಹೆಚ್ಚಾಗ್ತಾ ಇರೋದು ಕಂಡು ಬರ್ತಾ ಇದೆ ಅಂತ ಸೇನಾಧಿಕಾರಿಗಳು ಹೇಳಿದ್ದಾರೆ. ಇನ್ನು ಪ್ರಧಾನಿ Narendra Modi ನೇತೃತ್ವದಲ್ಲಿ ಜುಲೈ 18ರ ಸಂಜೆ ನಡೆದಂತಹ ಹಿರಿಯ ಸೇನಾ ಅಧಿಕಾರಿಗಳ ಸಭೆಯಲ್ಲಿ ಈ ವಿಚಾರ ಚರ್ಚೆಯಾಗಿದೆ. ಒಂದ್ ಕಡೆಯಲ್ಲಿ ಜಮ್ಮು ಕಾಶ್ಮೀರದ ಹಲವಾರು ಜಿಲ್ಲೆಗಳಲ್ಲಿದ್ದಂತಹ ಸೇನಾ ತುಕಡಿಗಳನ್ನು ತೆಗೆದುಕೊಂಡು ಹೋಗಿ China ಗಡಿಯಲ್ಲಿ ಜಮಾವಣೆ ಮಾಡುವಂತೆ ಭಾರತದ ಮೇಲೆ China ಒತ್ತಡ ಹೇರ್ತಾ ಇದೆ. ಅಂದ್ರೆ ಡೈರೆಕ್ಟ್ ಆಗಿ ಒತ್ತಡವನ್ನ ಹೇರ್ತಾ ಇಲ್ದಿದ್ರು ಕೂಡ ಈ ರೀತಿಯಾಗಿ ಏನಾದ್ರೂ ಕುತಂತ್ರ ಬುದ್ಧಿಯನ್ನ ಮಾಡಿ ಅವರು ಸೇನೆಯನ್ನ ಜಾಸ್ತಿಯಾಗಿ ಜಮಾವಣೆ ಮಾಡಿ ನಾವು ಅದಕ್ಕೆ ಕೌಂಟರ್ ಕೊಡುವಂತೆ ನಮ್ಮ ಸೇನೆಯನ್ನ ಕೂಡ ಒಂದ್ ಕಡೆಯಿಂದ ತೆರವುಗೊಳಿಸಿ ಮತ್ತೊಂದ್ ಕಡೆ ಜಮಾವಣೆ ಮಾಡುವಂತಹ ಒಂದು ಕೆಲಸವನ್ನ ಮಾಡುವಂತೆ ಅದು ಪ್ರೇರೇಪಿಸ್ತಾ ಇದೆ. ಇನ್ನು ಮತ್ತೊಂದ್ ಕಡೆ Pakistan ಕ್ಕೆ ತನ್ನಲ್ಲಿನ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನ ಕೊಟ್ಟು ಅವುಗಳನ್ನ ಬಳಸ್ಕೊಂಡು ಉಗ್ರರಿಗೆ ತರಬೇತಿ ನೀಡುವಂತೆ ಮಾಡಿ ಮತ್ತೊಂದು ದಿಕ್ಕಿನಿಂದ ಭಾರತದ ಮೇಲೆ ದಾಳಿ ಮಾಡ್ತಾ ಇದೆ ಅಂತ ಸೇನಾ ಅಧಿಕಾರಿಗಳು ಮೋದಿ ಅವರಿಗೆ ವರದಿಯನ್ನ ಸಲ್ಲಿಸಿದ್ದಾರೆ. ಆದ್ರೆ ಕೇವಲ China ತಪ್ಪು ಮಾಡ್ತಾ ಇರೋದು ಅಲ್ಲ, ಅದನ್ನ ಮಾತ್ರ ಹೇಳೋದಲ್ಲ, ನಮ್ಮಲ್ಲೂ ಕೂಡ ಹಲವಾರು ಭದ್ರತಾ ವೈಫಲ್ಯಗಳು ಇವೆ ಎಂಬುದನ್ನ ಸೇನಾಧಿಕಾರಿಗಳು ಒಪ್ಕೊಂಡಿದ್ದಾರೆ. ಅದರಂತೆ ಭಾರತದ ಗುಪ್ತಚರ ಇಲಾಖೆಯ ವೈಫಲ್ಯಗಳಿಂದಲೂ ಉಗ್ರರ ದಾಳಿಗಳು ಹೆಚ್ಚಾಗ್ತಾ ಇವೆ. ಇದಕ್ಕೆ ಪರಿಹಾರವಾಗಿ ಜಮ್ಮು ಕಾಶ್ಮೀರಕ್ಕೆ ಕೇಂದ್ರೀಯ ಭದ್ರತಾ ಪಡೆಗಳ ಮತ್ತಷ್ಟು ಸೇನೆಯನ್ನು ನಿಯೋಜಿಸೋದು, ಅತ್ಯಾಧುನಿಕ ತಂತ್ರಜ್ಞಾನವುಳ್ಳ ಸೇನಾ ಕಾರ್ಯಾಚರಣೆಯ ಉಪಕರಣಗಳನ್ನ ಒದಗಿಸಬೇಕು ಅಂತ ಸೇನಾ ಅಧಿಕಾರಿಗಳು ಮನವಿಯನ್ನ ಮಾಡಿದ್ದಾರೆ. ಈಗ ಸದ್ಯಕ್ಕಿರುವಂತಹ ಮಾಹಿತಿಯ ಪ್ರಕಾರ ಜಮ್ಮು ಕಾಶ್ಮೀರದ ಪರ್ವತ ಶ್ರೇಣಿಗಳಲ್ಲಿರುವಂತಹ 100ರಿಂದ 200 ಗುಹೆಗಳಲ್ಲಿ ಜೈಷ್ ಎ ಮೊಹಮ್ಮದ್ ಸಂಘಟನೆಗೆ ಸೇರಿದ ಉಗ್ರರು ಇದ್ದಾರೆ. ಅವರು ಬಳಸ್ತಾ ಇರುವಂತಹ ಶಸ್ತ್ರಾಸ್ತ್ರಗಳಲ್ಲಿ ಹಲವಾರು China ಮೂಲದವು. ಜೊತೆಗೆ ಅವರು China ದಿಂದ ಪೂರೈಸಲ್ಪಟ್ಟಿರುವಂತಹ ಹೊಸ ಕಮ್ಯುನಿಕೇಶನ್ ವ್ಯವಸ್ಥೆಯಾದ ಅಲ್ಟ್ರಾಸೆಟ್ಗಳನ್ನ ಬಳಸ್ತಾ ಇದ್ದಾರೆ ಅಂತ ಸೇನಾಧಿಕಾರಿಗಳು ಮೋದಿ ಅವರಿಗೆ ತಿಳಿಸಿದ್ದಾರೆ. ಇನ್ನು ಈ ಸಭೆಯ ನಂತರ ಪ್ರತ್ಯೇಕವಾಗಿ ಕ್ಯಾಬಿನೆಟ್ ಸಭೆ ನಡೆಸಿದಂತಹ ಮೋದಿಯವರು ಅಲ್ಲಿ ಸೇನಾಧಿಕಾರಿಗಳು ತಮಗೆ ಕೊಟ್ಟಿರುವ ಮಾಹಿತಿಯನ್ನ ಸರಿಯಾಗಿ ಅವಲೋಕನ ಮಾಡಿದ್ದಾರೆ. ನಂತರ ಕೆಲವೊಂದು ನಿರ್ಧಾರಗಳನ್ನ ಕೈಗೊಂಡಿದ್ದಾರೆ. ಅದ್ಯಾವುದು ಅಂತ ಅಂದ್ರೆ, ದೇಶದ ಇತರ ಭಾಗಗಳಿಂದ CRPF ಸೇರಿದಂತೆ ಇನ್ನಿತರ ಭದ್ರತಾ ಪಡೆಗಳ ತುಕಡಿಗಳನ್ನ ಜಮ್ಮು ಕಾಶ್ಮೀರಕ್ಕೆ ರವಾನಿಸುವ ಬಗ್ಗೆ ಪ್ರಧಾನಿಯವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಇನ್ನು ಅಗತ್ಯವಿರುವ ಕಡೆ ಸೈನಿಕರಿಗೆ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನ ಪೂರೈಸಲು ಅತ್ಯಾಧುನಿಕ ಸಂವಹನ ಪರಿಕರಗಳನ್ನ ಪೂರೈಸುವಂತೆ ಮೋದಿಯವರು ಹೇಳಿದ್ದಾರೆ. ಇನ್ನು ಭಾರತೀಯ ಸೇನೆಗೆ ಕಣ್ಣು ಕಿವಿಯಂತಿರುವ ಜಮ್ಮು ಕಾಶ್ಮೀರದ ಗುಜ್ಜಾರ್ ಹಾಗೂ ಬಕರ್ವಾಲಾ ಸಮುದಾಯಗಳನ್ನ ಹೆಚ್ಚಾಗಿ ಆರ್ಮಿ ಕಮ್ಯುನಿಕೇಶನ್ ಕಾರ್ಯಗಳಲ್ಲಿ, ಗೂಢಚರ್ಯ ಕೆಲಸಗಳಲ್ಲಿ ಬಳಸಿಕೊಳ್ಳುವಂತೆ ಸೂಚನೆಯನ್ನ ಕೊಡಲಾಗಿದೆ. ಅದಕ್ಕೆ ಅಡ್ಡಿಯಾಗಿರುವಂತಹ ಸ್ಥಳೀಯ ರಾಜಕಾರಣಿಗಳನ್ನ ತಮ್ಮ ಹಿಡಿತಕ್ಕೆ ತೆಗೆದುಕೊಂಡು ಅವರ ಜುಟ್ಟನ್ನ Narendra Modi ತಮ್ಮ ಕೈಗೆ ಹಿಡ್ಕೊಂಡು ಅವರಿಂದ ಕೆಲಸ ನಡೆಸುವಂತಹ ಅಥವಾ ಅವರಿಂದ ಯಾವುದೇ ಸಮಸ್ಯೆ ಆಗದಂತೆ ನೋಡಿಕೊಳ್ಳುವಂತಹ ಕೆಲಸ ನಡೀತಾ ಇದೆ. ಒಟ್ನಲ್ಲಿ ಭಾರತದ ಎದುರು ಪಾಕ್ ಆಟ ಕೂಡ ನಡೆಯಲ್ಲ, China ಡಬಲ್ ಗೇಮ್ ಕೂಡ ನಡೆಯಲ್ಲ. ಇನ್ನು ದೀಪಾವಳಿ ಬರಕ್ಕೆ ಸುಮಾರು ಟೈಮೇ ಇದೆ, ಅಕ್ಟೋಬರ್ ನವೆಂಬರ್ ಆ ಸಮಯದಲ್ಲಿ ಬರುತ್ತೆ. ಆದ್ರೆ ಅದಕ್ಕಿಂತ ಮುಂಚೆಯೇ ಇದೇ ತರ China ಪಾಕ್ ಭಾರತದೊಂದಿಗೆ ಆಟ ಆಡ್ತಾ ಇದ್ರೆ ಎರಡೂ ದೇಶಕ್ಕೂ ಕೂಡ ಗಡಿಯಲ್ಲಿ ಭಾರತ ಮದ್ದು, ಗುಂಡುಗಳು, ಬಾಂಬ್ ಅನ್ನ ಸಿಡಿಸೋದ್ರ ಮೂಲಕ ಅವಧಿಗೂ ಮುಂಚೆವೇ ದೀಪಾವಳಿ ಆಚರಿಸಿ China ಹಾಗೆ ಪಾಕ್ಗೆ ಪಾಠವನ್ನ ಕಲಿಸೋದಂತೂ ನಿಜ. ಯಾಕಂತ ಹೇಳಿದ್ರೆ ಭಾರತ ಯಾರ ಸುದ್ದಿಗೂ ಹೋಗಲ್ಲ, ಅದರ ಸುದ್ದಿಗೆ ಬೇರೆಯವ್ರು ಬಂದ್ರೆ ಸುಮ್ನೆ ಅಂತೂ ಕಳ್ಸಲ್ಲ, ಸರಿಯಾಗಿ ಪಾಠವನ್ನ ಕಲಿಸಿಯೇ ಕಳಿಸುತ್ತೆ. ಹಾಗಾಗಿ China ಗೂ ಪಾಕ್ಗೂ ಬುದ್ಧಿ ಕಲಿಸಲು ಭಾರತ ಈಗಾಗಲೇ ಪ್ಲಾನ್ ರೆಡಿ ಮಾಡಿಟ್ಕೊಂಡಿದೆ ಅನ್ನುವಂತಹ ಒಂದು ಮಾಹಿತಿ ಕೂಡ ಇದೆ.
ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.